ಹಲೋ ಎವ್ರಿ ಒನ್ ವೆಲ್ಕಮ್ ಟು ಆರ್ಟ್ ಆರ್ಟ್ಝೋನ್ ಟೂತ್ ಪೇಸ್ಟ್ ಖಾಲಿ ಆದ ನಂತರ ಈ ತರಹ ಟ್ಯೂಬ್ಗಳನ್ನು ಬುಟ್ಟಿಗೆ ಹಾಕಿಬಿಡ್ತೀರಾ ಈ ವಿಡಿಯೋ ನೋಡಿದ ಮೇಲೆ ಖಂಡಿತ ಇನ್ಮೇಲೆ ನೀವು ಹಾಗೆ ಮಾಡೋದಿಲ್ಲ ಅರೆ ಖಾಲಿಯಾಗಿರೋ ಟೂತ್ಪೇಸ್ಟ್ ಟ್ಯೂಬ್ಗಳಿಂದ ಏನು ಉಪಯೋಗ ಅನ್ಕೋತಾ ಇದ್ದೀರಾ ಬನ್ನಿ ತೋರಿಸ್ತೀನಿ ಮೊದಲಿಗೆ ಒಂದು ಖಾಲಿಯಾಗಿರೋ ಟೂತ್ಪೇಸ್ಟ್ ಟ್ಯೂಬನ್ನು ನೋಡಿ ಈ ತರಹ ಹಿಂಭಾಗದಲ್ಲಿ ಕಟ್ ಮಾಡ್ಕೊಳ್ಳಿ ನಂತರ ಮಧ್ಯದಲ್ಲಿ ಪೂರ್ತಿ ಉದ್ದಕ್ಕೆ ಕಟ್ ಮಾಡಬೇಕು ಈಗ ನೋಡಿ ಮತ್ತೆ ಈ ತರಹ ಪೀಸ್ ಮಾಡ್ಕೋಬೇಕು ವಿಡಿಯೋ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗ್ತಾ ಇದೆ ಒಂದರಿಂದ ಎರಡು ಇಂಚಿನಷ್ಟು ಅಗಲಕ್ಕೆ ಗ್ಯಾಪ್ ಕೊಟ್ಬಿಟ್ಟು ಕಟ್ ಮಾಡಿ ಈಗ ನೋಡಿ ಕಟ್ ಮಾಡಿಕೊಂಡಂತಹ ಪೀಸ್ನ ನೀವು ಈ ತರಹ ಓಪನ್ ಮಾಡಿಕೊಂಡ್ರೆ ಇದರಲ್ಲಿ ಇನ್ನು ಟೂತ್ಪೇಸ್ಟ್ ಹತ್ತಿರುತ್ತೆ ಹತ್ತಿರತ್ತೆ ಏನು ಮಾಡಬಹುದು ನೋಡಿ ಈ ತರಹ ಚಾಕುನಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಎಷ್ಟೆಲ್ಲ ಹೆಚ್ಚಿರ್ತೀವಿ ಅಲ್ವಾ ಆ ನಂತರ ಅದರಲ್ಲಿ ಹಣ್ಣುಗಳನ್ನು ಯಾವುದಾದ್ರೂ ಕಟ್ ಮಾಡಬೇಕು ಅಂದರೆ ಚಾಕುನೆಲ್ಲ ಸ್ಮೆಲ್ ಬರುತ್ತೆ ಅಥವಾ ಮೆಣಸಿನ್ಕಾಯಿನ ಖಾರ ಕೂಡ ಉಳಿದ್ಬಿಟ್ಟಿರುತ್ತೆ ಆಗ ನೋಡಿ ಈ ತರಹ ನೀವು ಟೂತ್ ಪೇಸ್ಟಿಂದ ಚಾಕುನ ತಿಕ್ಕಿ ತೊಳೆದು ಬಿಟ್ಟರೆ ಮುಂಚೆ ಏನೇ ಹೆಚ್ಚಿದರೂ ಕೂಡ ಅದರ ಯಾವುದೇ ಅಂಶ ಚಾಕುನಲ್ಲಿ ಉಳಿಯೋದಿಲ್ಲ ಕೆಲವೊಂದು ಸಲ ಯೂಸ್ ಮಾಡಿ ಮಾಡಿ ಚಾಕು ಕೂಡ ಕಪ್ಪಾಗಿಬಿಟ್ಟಿರುತ್ತೆ ಅಲ್ವಾ ಈ ರೀತಿ ತೂತ್ಪೇಸ್ಟಿಂದ ಉಜ್ಜೋದ್ರಿಂದ ಆ ಕಪ್ಪು ಕಲೆ ಕೂಡ ಹೋಗುತ್ತೆ ಇದೇ ರೀತಿ ಕತ್ರಿಯನ್ನು ಕೂಡ ಕ್ಲೀನ್ ಮಾಡ್ಕೋಬಹುದು ಕತ್ರಿಯಿಂದ ಹಾಲಿನ ಪ್ಯಾಕೆಟು ಮೊಸರಿನ ಪ್ಯಾಕೆಟು ಅಥವಾ ಎಣ್ಣೆ ಪ್ಯಾಕೆಟು ಇದನ್ನೆಲ್ಲ ಕಟ್ ಮಾಡುವಾಗ ಕತ್ರಿಗೂ ಕೂಡ ತುಂಬಾ ಜಿಡ್ಡಿನಂಶ ಅದನ್ನು ನೀವು ಹೀಗೆ ತೂತ್ಪೇಸ್ಟ್ನ ಟ್ಯೂಬಿಂದ ತಿಕ್ಕೋದ್ರಿಂದ ಚೆನ್ನಾಗಿ ಕ್ಲೀನ್ ಆಗುತ್ತೆ ಇನ್ನು ಟೂತ್ಪೇಸ್ಟ್ನ ಕ್ಯಾಪಿನ ಭಾಗ ಇರುತ್ತೆ ನೋಡಿ ಒಳಗಡೆ ಕೂಡ ಎಷ್ಟೊಂದು ಟೂತ್ಪೇಸ್ಟ್ ಬಿಟ್ಟಿರುತ್ತೆ ಇದನ್ನ ಏನು ಮಾಡಬಹುದು ಗೊತ್ತಾ ಒಂದು ವೇಸ್ಟ್ ಆದ ಟೂತ್ ಬ್ರಷ್ನಿಂದ ಇದರಲ್ಲಿ ಹತ್ತಿರುವಂತಹ ಟೂತ್ ಪೇಸ್ಟ್ನ ತೆಗೆದುಕೊಂಡುಬಿಡಿ ಈಗ ಈ ಟೂತ್ಪೇಸ್ಟ್ ಹತ್ತಿರ ಬ್ರಷ್ಶಿಂದ ಶೂ ಇರುತ್ತಲ್ವ ನೋಡಿ ಈ ತರಹ ಶೂನ ಕೆಳಭಾಗದಲ್ಲಿ ಸೋಲ್ನ ಭಾಗದಲ್ಲಿ ಆ ಪೇಸ್ಟ್ನ ಹಚ್ಚಿ ತಿಕ್ತಾ ಹೋಗಿ ಈ ಭಾಗದಲ್ಲಿ ಶೂ ತುಂಬಾ ಗಲೀಜಾಗಿಬಿಟ್ಟಿರುತ್ತೆ ಅಲ್ವಾ ಕೆಲವೊಂದು ಸಲ ತೊಳೆದ್ರೂ ಕ್ಲೀನ್ ಆಗಿರಲ್ಲ ಅಲ್ಲದೆ ಕೆಲವು ಸಲ ಎಲ್ಲ ಶೂಗಳನ್ನು ತೊಳೆಯೋದಕ್ಕೂ ಆಗೋದಿಲ್ಲ ಅಂಥ ಟೈಮ್ನಲ್ಲಿ ನೀವು ಹೀಗೆ ಟೂತ್ ಪೇಸ್ಟಿಂದ ಉಜ್ಜಿದ್ರೆ ಆ ಭಾಗ ಪೂರ್ತಿಯಾಗಿ ಕ್ಲೀನ್ ಆಗುತ್ತೆ ಖಾಲಿ ಆಯಿತು ಅಂತ ಟ್ಯೂಬ್ನ ಬಿಸಾಕ್ತಾ ಇರ್ತೀವಲ್ವಾ ಆಗ ಒಂದೆರಡು ನಿಮಿಷ ಈ ತರಹ ನೀವು ಉಳಿದಿರೋ ಪೇಸ್ಟ್ನಿಂದ ಉಜ್ಜಿದ್ರೆ ಸಾಕು ಗಲೀಜೆಲ್ಲ ಹೋಗುತ್ತೆ ಕೊನೆಯಲ್ಲಿ ನೋಡಿ ಒಂದು ಟಿಶ್ಯೂ ಪೇಪರ್ನ ಹಸಿ ಮಾಡಿಕೊಂಡು ಈ ತರಹ ಒರೆಸ್ಕೊಂಡು ಬಿಟ್ರೆ ಆಯಿತು ನೋಡಿ ಇಲ್ಲಿ ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಾ ಇದೆ ಗಲೀಜೆಲ್ಲ ಪೂರ್ತಿಯಾಗಿ ಹೋಗಿ ಎಷ್ಟು ಬಿಳಿ ಭಾಗ ನೀಟಾಗಿ ಕಾಣಿಸ್ತಾ ಇದೆ ಅಂತ ಮಕ್ಕಳು ದಿನ ಸ್ಕೂಲಿಗೆ ಹಾಕ್ಕೊಂಡೋಗೋ ಶೂನ ಕ್ಲೀನ್ ಮಾಡೋದಕ್ಕೆ ಈ ಐಡಿಯಾ ತುಂಬಾ ಪ್ರಯೋಜನಕ್ಕೆ ಬರುತ್ತೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಖಂಡಿತ ಉಪಯುಕ್ತ ಅನಿಸುತ್ತೆ ನಿಮ್ಮೆಲ್ಲರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಲ್ವಾ ಹಾಗಿದ್ದರೆ ಮರೀದೆ ಲೈಕ್ ಮಾಡಿ ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ ಇದೇ ತರಹದ ಯೂಸ್ಫುಲ್ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ರೆಗ್ಯುಲರ್ ಆಗಿ ನಿಮಗೆ ಸಿಗುತ್ತೆ ಸೊ ನೀವು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಳಿಗೋಸ್ಕರ ಬೆಲ್ ಬಟನ್ನ ಪ್ರೆಸ್ ಮಾಡಿ ಎಷ್ಟೊಂದು ಸಲ ಮನೆಯಲ್ಲಿ ಈ ತರಹ ಡಬ್ಬಿಗಳಲ್ಲಿ ಬೆಳ್ಳುಳ್ಳಿ ಸುಳ್ದು ಇಟ್ಕೊಂಡಿರ್ತೀವಿ ಅಥವಾ ಈರುಳ್ಳಿ ಕಟ್ ಮಾಡಿದ್ದು ಉಳಿದಿತ್ತು ಅಂತ ಇಟ್ಟಿರ್ತೀವಿ ಅದೆಲ್ಲ ತೆಗೆದು ಉಪಯೋಗಿಸಿದ ನಂತರ ಡಬ್ಬಿಯಲ್ಲಿ ಬೆಳ್ಳುಳ್ಳಿ ಅಥವಾ ಈರುಳ್ಳಿಯ ವಾಸನೆ ಹಾಗೆ ಉಳಿದ್ಬಿಟ್ಟಿರುತ್ತೆ ಅದಕ್ಕೆ ನೋಡಿ ಈ ತರಹ ಕಟ್ ಮಾಡ್ಕೊಂಡಿರ್ತೀವಲ್ಲ ಟೂತ್ ಪೇಸ್ಟ್ನ ಟ್ಯೂಬ್ನ ಅದರ ಒಂದು ಪೀಸ್ ತೊಗೊಂಡ್ಬಿಟ್ಟು ಡಬ್ಬಿನ ಸ್ವಲ್ಪ ಹಸಿ ಮಾಡಿ ಅದರಲ್ಲಿ ಈಗ ಈ ಪೀಸ್ನಿಂದ ಚೆನ್ನಾಗಿ ತಿಕ್ಕಿಬಿಟ್ರೆ ಅದರಲ್ಲಿ ಯಾವುದೇ ತರಹದ ಸ್ಮೆಲ್ ಇದ್ದರೂ ಕೂಡ ಪೂರ್ತಿಯಾಗಿ ಹೋಗ್ಬಿಡತ್ತೆ ಈ ತರಹ ತಿಕ್ಕಿದ ನಂತರ ಒಳ್ಳೆ ನೀರಿನಲ್ಲಿ ಈ ಡಬ್ಬಿನ ತೊಳೆದ್ಬಿಟ್ರೆ ಮುಗೀತು ಮತ್ತೆ ನೀವು ಸೋಪಿಂದ ತೊಳೆಯೋ ಅವಶ್ಯಕತೆ ಕೂಡ ಇರೋದಿಲ್ಲ ನೆಕ್ಸ್ಟ್ ನೋಡಿ ಕಟ್ ಮಾಡಿಕೊಂಡಂತಹ ಈ ಟ್ಯೂಬ್ನ ಒಂದು ಪೀಸ್ನಿಂದ ಸಿಂಕ್ನ ನಲ್ಲಿಗಳು ಅಥವಾ ಬಾತ್ರೂಮ್ನ ನಲ್ಲಿಗಳಿಗೆ ಈ ತರಹ ಉಜ್ಜುತ್ತಾ ಹೋದರೆ ನಲ್ಲಿಗಳ ಮೇಲೆ ಆದಂತಹ ನೀರಿನ ಕಲೆ ಕೂಡ ಚೆನ್ನಾಗಿ ಹೋಗುತ್ತೆ ನೋಡಿ ಟೂತ್ಪೇಸ್ಟಿಂದ ತಿಕ್ಕಿದ ನಂತರ ಕೇವಲ ನೀರಿನಿಂದ ತೊಳೆದ್ರೆ ಸಾಕು ನಲ್ಲಿಗಳು ಎಷ್ಟೊಂದು ಕ್ಲೀನಾಗಿ ಹೋಗುತ್ತೆ ಇಷ್ಟಾದ ನಂತರ ಒಂದು ಒಳ್ಳೆ ಬಟ್ಟೆಯಿಂದ ನಲ್ಲಿಗಳನ್ನು ಇಲ್ಲ ಇಲ್ಲಾಂದರೆ ನೀರಿನ ಹನಿಗಳು ಹಾಗೆ ಉಳಿದ್ರೆ ಮತ್ತೆ ಕಲೆ ಆಗೋ ಚಾನ್ಸಸ್ ಇರುತ್ತೆ ನೆಕ್ಸ್ಟ್ ನೋಡಿ ಈ ತರಹ ಟೂತ್ಪೇಸ್ಟಿಂದ ಕನ್ನಡಿಯನ್ನು ಕೂಡ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ಕೋಬಹುದು ಗೊತ್ತಾ ಟೂತ್ಪೇಸ್ಟ್ ಟ್ಯೂಬ್ನ ಒಂದು ಪೀಸನ್ನು ಈ ತರಹ ಕನ್ನಡಿ ಮೇಲೆ ಪೂರ್ತಿಯಾಗಿ ರಬ್ ಮಾಡಿ ಈ ರೀತಿಯಾಗಿ ನೀವು ಬಾತ್ರೂಮ್ನಲ್ಲಿರೋ ಕನ್ನಡಿ ಅಥವಾ ಡ್ರೆಸ್ಸಿಂಗ್ ಟೇಬಲ್ನಲ್ಲಿರುವಂತಹ ಕನ್ನಡಿ ಚಿಕ್ಕ ಕನ್ನಡಿಯನ್ನು ಕೂಡ ಕ್ಲೀನ್ ಮಾಡಬಹುದು ಕೊನೆಯಲ್ಲಿ ಒಂದು ಟಿಶ್ಯೂ ಪೇಪರ್ನಿಂದ ಈ ತರಹ ಅದನ್ನು ಒರೆಸ್ಕೊಂಡ್ಬಿಡಿ ಇಷ್ಟು ಮಾಡಿದರೆ ಸಾಕು ಕನ್ನಡಿ ಪೂರ್ತಿ ಕ್ಲೀನಾಗಿ ಹೊಸತ್ರಂತೆ ಕಾಣುತ್ತೆ ನೋಡಿದ್ರಲ್ಲ ಖಾಲಿ ಆಯಿತು ಅಂತ ಬಿಸಾಕುವ ಟೂತ್ಪೇಸ್ಟ್ನ ಟ್ಯೂಬ್ಗಳಿಂದ ಮತ್ತೆ ಏನು ಉಪಯೋಗ ಇದೆ ಅಂತ ನೆಕ್ಸ್ಟ್ ಟೈಮ್ ನಿಮ್ಮನೆಯಲ್ಲಿ ಟೂತ್ಪೇಸ್ಟ್ ಖಾಲಿಯಾದಾಗ ಟ್ಯೂಬ್ನ ಸುಮ್ಮನೆ ಬಿಸಾಕೋ ಬದಲು ಈ ರೀತಿ ಎಲ್ಲವನ್ನು ಕ್ಲೀನ್ ಮಾಡ್ಕೊಂಡ್ಬಿಡಿ ಮನೆಗಳಲ್ಲಿ ಈ ರೀತಿ ಟೂತ್ ಪೇಸ್ಟ್ ಹಳೆಯದಾಗಿ ಉಳ್ದೋಗ್ಬಿಟ್ಟಿರುತ್ತೆ ಅಲ್ವಾ ಇದು ಟ್ರಾವೆಲ್ ಸೈಜ್ದು ಎಲ್ಲಾದರೂ ಹೋದಾಗ ತೊಗೊಂಡು ಹೋಗೋಕ್ಕೆ ಬರುತ್ತೆ ಅಂತ ತಂದದ್ದು ಆಮೇಲೆ ಅದು ಮನೆಯಲ್ಲಿ ಉಪ್ಯೋಗೇ ಇಲ್ಲ ಈಗ ಇದು ಎಕ್ಸ್ಪೈರಿ ಡೇಟ್ ಆಗೋಗಿದೆ ಇದನ್ನು ಉಪ್ಯೋಗಿಸೋಕೋದಕ್ಕಂತೂ ಆಗೋದಿಲ್ಲ ಅಲ್ವಾ ಹಾಗೆ ಬಿಸಾಕೋದ ಬದಲಿಗೆ ಇದನ್ನು ಏನು ಮಾಡಬಹುದು ಗೊತ್ತಾ ನೋಡಿ ಮಕ್ಕಳು ಮನೆಯಲ್ಲಿ ಈ ರೀತಿ ಗೋಡೆ ಮೇಲೆ ಪೆನ್ಸಿಲ್ಲು ಪೆನ್ನಿಂದ ಬಿಟ್ಟಿರ್ತಾರೆ ಅಲ್ವಾ ಅದಂತೂ ಹೋಗೋದೇ ಇಲ್ಲ ಹಾಗೆ ಕಲೆ ಉಳಿದ್ಬಿಟ್ಟಿರುತ್ತೆ ಅದಕ್ಕೆ ನೀವು ಈ ಟೂತ್ ಪೇಸ್ಟನ್ನು ಒಂದು ಹಳೆಯ ಬ್ರಷ್ನಲ್ಲಿ ತಗೊಂಡ್ಬಿಟ್ಟು ಎಲ್ಲಿ ಪೆನ್ನಿನ ಕಲೆ ಅಥವಾ ಪೆನ್ಸಿಲ್ಲಿನ ಕಲೆ ಆಗಿರುತ್ತೆ ನೋಡಿ ಅದರ ಮೇಲ್ಗಡೆಗೆ ಈ ರೀತಿ ಹಚ್ಚಿ ಬ್ರಷ್ನಿಂದ ಉಜ್ಜುತ್ತಾ ಹೋಗಬೇಕು ಹೀಗೆ ಸ್ವಲ್ಪ ಜೋರಾಗಿ ಒಂದೆರಡು ಮೂರು ನಿಮಿಷ ಬ್ರಷ್ನಿಂದ ಉಜ್ಜುತ್ತಾ ಹೋದ ನಂತರ ನೋಡಿ ಪೆನ್ನು ಅಥವಾ ಪೆನ್ಸಿಲಿನ ಕಲೆ ಕಡಿಮೆ ಆಗ್ತಾ ಬರುತ್ತೆ ಆಮೇಲೆ ನೀವು ಒಂದು ಬಟ್ಟೆ ಅಥವಾ ಟಿಶ್ಯೂವನ್ನು ಹಸಿ ಮಾಡ್ಕೊಂಡ್ಬಿಟ್ಟು ಇದರ ಮೇಲೆ ಹಚ್ಚಿದಂತಹ ಪೇಸ್ಟನ್ನು ಪೂರ್ತಿಯಾಗಿ ಒರೆಸ್ಬೇಕು ನೋಡಿ ಇಲ್ಲಿ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ಅಲ್ವಾ ಮೊದಲಿಗೆ ಎರಡು ಲೈನ್ ಇತ್ತು ಅದರಲ್ಲಿ ನಾವು ಒಂದು ಲೈನನ್ನು ಒರೆಸ್ಕೊಂಡಾಗಿದೆ ನೋಡಿ ವೇಸ್ಟ್ ಆಗಿರುವಂತಹ ಟೂತ್ಪೇಸ್ಟ್ನಲ್ಲೂ ಎಷ್ಟೊಂದು ಉಪಯೋಗ ಕಂಡುಕೊಂಡ್ವಿ ಅಲ್ವಾ ಇನ್ನು ಗ್ಲಾಸ್ ಟೇಬಲ್ಗಳ ಮೇಲೆ ಏನೇನಾದರೂ ಚೆಲ್ಲಿದಾಗ ತಕ್ಷಣಕ್ಕೆ ಒರೆಸ್ಲಿಲ್ಲ ಅಂದರೆ ಒಣಗಿ ಹಾಗೇನೇ ಕಲೆ ಆಗ್ಬಿಟ್ಟಿರುತ್ತೆ ನೋಡಿ ಈ ತರಹದ ಕಲೆಗಳನ್ನು ಕೂಡ ನೀವು ಈ ಪೇಸ್ಟ್ ಹಚ್ಚಿ ತಿಕ್ಕೋದ್ರಿಂದ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೋಬಹುದು ನೋಡಿ ಟೇಬಲ್ನ ಭಾಗದಲ್ಲಿ ಎಲ್ಲೆಲ್ಲಿ ಕಲೆಗಳಾಗಿದೆ ಅಲ್ವಾ ಅಲ್ಲೆಲ್ಲ ಈ ತರಹ ನೀವು ಮೊದಲಿಗೆ ಪೇಸ್ಟನ್ನು ಹಚ್ಚಬೇಕು ನಂತರ ಒಂದು ಬಟ್ಟೆ ಅಥವಾ ಟಿಶ್ಯೂ ಪೇಪರ್ನ ಹಸಿ ಮಾಡ್ಕೊಂಡ್ಬಿಟ್ಟು ನೋಡಿ ಟೇಬಲ್ನ ಮೇಲೆ ಈ ರೀತಿ ನೀವು ಒರೆಸ್ತಾ ಹೋಗಿ ಇಲ್ಲಿ ಬ್ರಷ್ ಉಪಯೋಗಿಸುವಂತಹ ಅವಶ್ಯಕತೆ ಕೂಡ ಬರೋದಿಲ್ಲ ಜೊತೆಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಉಜ್ಕೊಂಡ್ಬಿಟ್ರೆ ಪೂರ್ತಿಯಾಗಿ ಎಲ್ಲ ಕಲೆಗಳು ಹೋಗಿಬಿಡುತ್ತೆ ಅಲ್ಲದೆ ಗ್ಲಾಸ್ ಕೂಡ ಫಳಫಳ ಅಂತ ಹೊಳೆಯುತ್ತೆ ಈ ತರಹದ ಕ್ಲೀನಿಂಗ್ ಟಿಪ್ಸ್ಗಳು ಕೂಡ ನಮ್ಮ ಚಾನಲ್ನಲ್ಲಿ ನಿಮಗೆ ತುಂಬಾ ವೀಡಿಯೋಸ್ಗಳು ಸಿಗುತ್ತೆ ನೀವು ರೆಗ್ಯುಲರ್ ಆಗಿ ನೋಡಿರಲಿಲ್ಲ ಅಂದರೆ ಪ್ಲೀಸ್ ಒಮ್ಮೆ ಪ್ಲೇ ಲಿಸ್ಟನ್ನು ಚೆಕ್ ಮಾಡಿ ಹಾಗೆಯೇ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡಿ ವೇಸ್ಟ್ ಅಂತ ಬಿಸಾಕಬೇಕಾಗಿದ್ದ ಟೂತ್ ಪೇಸ್ಟನ್ನು ಬಳಸಿ ನಾವು ಗ್ಲಾಸನ್ನು ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡ್ವಿ ಅಲ್ವಾ ಈ ವಿಡಿಯೋ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ತಾನೇ ಹಾಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ ಬೇರೆ ಎಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವೀಡಿಯೋ ಜೊತೆ ಧನ್ಯವಾದಗಳು